ಹಲೋ, ನನ್ನ ಹೆಸರು professor and doctor Parampalli Surendra Upadhyaya ಅಂತ ಹೇಳಿ. ಈಗ ಕೇತು ವಿವಿಧ ಭಾಗಗಳಲ್ಲಿ, ವಿವಿಧ ಭಾವದಲ್ಲಿ, ವಿವಿಧ ರಾಶಿಗಳಲ್ಲಿ ಯಾವ ರೀತಿಯ ಫಲಗಳನ್ನು ಕೊಡ್ತಾ ಇದ್ದಾನೆ ಅಂತ ಸಂಕ್ಷಿಪ್ತವಾಗಿ ತಿಳಿಯೋಣ. ಕೇತು ಒಂದನೇ ಭಾವದಲ್ಲಿದ್ದರೆ ತಂದೆಗೆ ಬಹಳ ಒಳ್ಳೆಯದಾಗ್ತದೆ. ಯಾಕಂದರೆ ಕೇತುವಿನ ಒಂಬತ್ತನೇ ದೃಷ್ಟಿ ಸೀದಾ ಎಲ್ಲಿಗೆ ಹೋಗ್ತದೆ? ಒಂಬತ್ತನೇ ಮನೆ, ತಂದೆಯ ಮನೆಯನ್ನೇ ನೋಡ್ತಾ ಇರ್ತಾನೆ. ಆದರೆ ನಿಮ್ಮ ಸ್ಪೌಸ್ ಆರೋಗ್ಯದಲ್ಲಿ ಕಷ್ಟವನ್ನು ಅನುಭವಿಸಬೇಕಾಗ್ತದೆ. ಯಾಕಂದರೆ ಕೇತು ಏಳನೇ ಮನೆಯನ್ನು ದೃಷ್ಟಿಸುವುದರಿಂದ ಕೇತು ಯಾವಾಗಲೂ ಹುಳಿ ಹಿಂಡುವ ಒಂದು ಗ್ರಹ, ಆಯಿತಾ? ಕೇತುವಿನ ಐದನೇ ದೃಷ್ಟಿಯು ಪಂಚಮ ಸ್ಥಾನದ ಮೇಲೆ ಬೀಳುವುದರಿಂದ ನಿಮಗೆ ಮಕ್ಕಳಾಗುವುದು ಕಷ್ಟ, ಪ್ರೊಜೆನಿ ಪ್ರಾಬ್ಲಮ್, ಆಯಿತಾ? ಕೇತು ನಪುಂಸಕ ಗ್ರಹ, ಕೇತು ಸನ್ಯಾಸಿ, ಕೇತು ಒಂದು ಆಧ್ಯಾತ್ಮಿಕ ಗ್ರಹ, ಕೇತು ನಿರಾಶೆಯನ್ನು ಹುಟ್ಟಿಸುವಂತಹ ಗ್ರಹ. ಕೇತು ಲಗ್ನದಲ್ಲಿ ನಿಮಗೆ ಕಠಿಣ ತೊಂದರೆಗಳನ್ನು ಮಾಡ್ತಾನೆ ಅಂತ ಹೇಳ್ಬೋದು. ಜಾತಕನು ಬಹಳ ಬುದ್ಧಿವಂತನಾಗಿದ್ದರೂ ಸಹ ಅವನು ಅಶಾಂತಿಯುಕ್ತನಾಗಿರ್ತಾನೆ. ಐಶ್ವರ್ಯವನ್ನು ಗಳಿಸಲು ಈತನು ಹೆಚ್ಚಿಗೆ ಕೆಲಸಗಳನ್ನು, ತಾಕತ್ತನ್ನು ಹಾಕಬೇಕಾಗ್ತದೆ. ಜೀವನದುದ್ದಕ್ಕೂ ತೊಂದರೆಗಳನ್ನು ಅನುಭವಿಸಬೇಕಾಗ್ತದೆ. ಇಡೀ ಜೀವನ ಪರ್ಯಂತ ಜಾತಕನು ಒಂದು ರೀತಿಯಲ್ಲಿ ಟೆನ್ಷನ್ ಮತ್ತು ಅಶಾಂತಿಯನ್ನು ಹೊಂದಿದವನಾಗಿರ್ತಾನೆ. ಜೀವನದಲ್ಲಿ ಜಿಗುಪ್ಸೆಯೇ ಮುಖ್ಯವಾಗಿರ್ತದೆ. ಜೀವನದಲ್ಲಿ ನಿಧಾನವಾಗಿ ಮೇಲಕ್ಕೆ ಬಂದರೂ ಕೂಡ ಸುಖ ಮತ್ತು ಶಾಂತಿ ಇಲ್ಲದೆ ಜೀವನದುದ್ದಕ್ಕೂ ಡಿಪ್ರೆಷನ್ ಆಗಿರ್ತಾನೆ, ಡಿಸ್ಟ್ರೆಸ್ ಆಗಿರ್ತಾನೆ. ಈತನ ಸಂಸಾರವಂದಿಗರಿಗೂ ತೊಂದರೆಗಳನ್ನು ಕೊಡ್ತಾ ಇರ್ತಾನೆ. ಕೇತುವಿನ ನೇರ ದೃಷ್ಟಿ ಈತನ ಸ್ಪೌಸಿನ ಮನೆಗೆ ಹೋಗುವುದರಿಂದ ಸ್ಪೌಸಿಗೂ ಕೂಡ ತೊಂದರೆಗಳು ಆಗ್ತದೆ ಅಂತ. ಕೇತು ಯಾವಾಗಲೂ ಲಗ್ನದಲ್ಲೇ ಇದ್ದರೆ ಒಂದು ರೀತಿಯಲ್ಲಿ ಭೂತ ಪ್ರೇತ ಇದು ಅಥವಾ ಪೂರ್ವಜರ ಬಗ್ಗೆನೂ ಮಾತನಾಡಲು ಸಾಧ್ಯತೆ ಉಂಟು. ಯಾಕಂದರೆ ಕೇತುವಿಗೆ ಯಾವಾಗಲೂ ವಿಶಿಷ್ಟ ದೃಷ್ಟಿ ಉಂಟು ಅಂತ. ಒಂದು ರೀತಿಯಲ್ಲಿ ನಾಯಿಯಂತೆ ಇವರು. ನಾಯಿ ಹೇಗೆ ಸತ್ತವರು ಹೋದಾಗ ಹೇಗೆ ಕೂಗ್ತದೋ, ಕೇ ಈ ಕೇತು ಇದ್ದವರಿಗೂ ಲಗ್ನದಲ್ಲಿದ್ದರೂ ಕೂಡ ಅದೇ ರೀತಿಯ ಒಂದು ದೃಷ್ಟಿ ಇದೆ ಅಂತ ಹೇಳ್ತಾ ಇರ್ತಾರೆ. ಕೆಲವು ಹೆಣ್ಣು ಮಕ್ಕಳು ಕೂಡ ಕೇತು ಲಗ್ನದಲ್ಲಿ ಇದ್ದಂಥ ಹುಡುಗರನ್ನು ಕೂಡ ಪಸಂದ್ ಮಾಡೋದಿಲ್ಲ. ಯಾಕಂದರೆ ಇವರು ರಾತ್ರಿ ಹೊತ್ತು ಈ ಥರ ಕನಸುಗಳನ್ನ ಕಂಡ್ರೆ ನನಗೆ ಹೆದರಿಕೆ ಆಗ್ತದಪ್ಪ ಅಂತ ಹೇಳುವುದು ಉಂಟು. ಎಲ್ಲಿ ಕೇತುವಿಗೆ ಯಾರು ಶುಕ್ರ ಮತ್ತು ಗುರು ಬಹಳ ಶುಭ ಗ್ರಹಗಳು, ಚಂದ್ರನು ಕೆಟ್ಟ ದೋಸ್ತಿ ಏನು ಮಾಡ್ತಾನೆ, ಆಮೇಲೆ ಕುಜ ಅವರಿಗೆ ಶತ್ರು ಇರ್ಬೋದು. ಕೇತು ಮತ್ತು ಕುಜ ಅಂತ ಹೇಳ್ತಾ ಇದ್ದಾರೆ. ಇರಲಿ, ಈಗ ಅದೇ ಕೇತು ಈಗ ಎರಡನೇ ಮನೆಯಲ್ಲಿ ಬಾ ವಿವಿಧ ಭಾವಗಳಲ್ಲಿ ಇದ್ದರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಎರಡನೇ ಭಾವ ನಿಮ್ಮಲ್ಲಿ ಕೂಡ ಕೂಡಿದ ಆಸ್ತಿಯ ವಿವರಗಳನ್ನು ತಿಳಿಸ್ತದೆ. ಅಂದರೆ ಅಕ್ಯುಮುಲೇಟೆಡ್ ಐಶ್ವರ್ಯಕ್ಕೆ ಕೇತು ಎರಡನೇ ಮನೆಯಲ್ಲಿ ಇದ್ದರೆ ಅದು ತೋರಿಸ್ತದೆ, ನಿಮ್ಮ ಸಂಸಾರವನ್ನು ತೋರಿಸಿ. ಎರಡನೇ ಮನೆ ಯಾವಾಗಲೂ ಸಂಸಾರ, ಆಮೇಲೆ ಅಕ್ಯುಮುಲೇಟೆಡ್ ಐಶ್ವರ್ಯ, ಫುಡ್ ಹ್ಯಾಬಿಟ್ಸ್, ಆಹಾರ, ಆಮೇಲೆ ನಿಮ್ಮ ಬಲಕಣ್ಣನ್ನು ಕೂಡ ನಿರೂಪಿಸುತ್ತೆ. ಕೇತು ಈ ಭಾವದಲ್ಲಿದ್ದರೆ ಎಲ್ಲ ಋಣಾತ್ಮಕವಾದ ಫಲಗಳೇ ಹೊರತು ಧನಾತ್ಮಕ ಫಲಗಳನ್ನು ಧಮ ಧನಾತ್ಮಕವಾದ ಫಲಗಳನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ. ನಿಮ್ಮ ಕೇತುವಿನ ಮೇಲೆ ಅಥವಾ ಈ ಭಾವದ ಮೇಲೆ ಶುಭ ಗ್ರಹಗಳಾದ ಗ್ರಹಗಳಾದ ಗುರು, ಶುಕ್ರ ಹಾಗೂ ಬುಧರ ದೃಷ್ಟಿ ಇದ್ದರೆ ಏನು ತೊಂದರೆ ಇಲ್ಲ. ಸಾಮಾನ್ಯವಾಗಿ ಇವರು ಒಂಕುಂಟಿಯಾಗಿರ್ತಾರೆ. ಏನಾದರೂ ಕಂಪ್ಯೂಟರ್ನಲ್ಲಿ ಡಿಗ್ರಿ ಮಾಡಿದಲ್ಲಿ, ಅದರಲ್ಲಿ ಜ್ಯೋತಿಷ್ಯವನ್ನು ಮುಖ್ಯ ಹುದ್ದೆಯನ್ನಾಗಿ ಇಟ್ಟುಕೊಂಡಿದ್ದಲ್ಲಿ ಇವರು ಯಾವಾಗಲೂ ಲ್ಯಾಪ್ಟಾಪ್ ಬಿಟ್ಟು ಹೇಳೋದೇ ಇಲ್ಲ. ಅದಕ್ಕೆ ಎಷ್ಟೋ ಬಾರಿ ಇವರ ಮೊಮ್ಮಕ್ಕಳೇ ಹೇಳಿದ್ದುಂಟು, ನೀನು ಸತ್ತಲ್ಲಿ ಒಂದು ಗೋರಿಯನ್ನು ಸಿಮೆಂಟಿನಲ್ಲಿ ಕಟ್ಟಿ ಮಧ್ಯದಲ್ಲಿ ನಿನ್ನ ಹಾಗೆ ಉದ್ದ ಕಂಬವನ್ನು ಹುಗಿದು ಅದರ ಮಧ್ಯದಲ್ಲಿ ನಿಮ್ಮ ಕುತ್ತಿಗೆ ಹಾಕಿ ಹಾಕಿದಂತೆ ಒಂದು ಲ್ಯಾಪ್ಟಾಪನ್ನು ಮೊಳೆ ಮೊಳೆ ಹಾಕಿ ಹುಗಿದು ಕೆಳಗಡೆ ಇದು ನಿನ್ನ ಗೋರಿ ಅಂತ ಬರೆಯುತ್ತೇವೆ ಎಂದದ್ದು ಉಂಟೇನೆ. ಮೂಳೆಯಾತ ಮೊಳೆಯಾತಕ್ಕೋ ಅಂದರೆ ನೀನು ಯಾವಾಗಲೂ ಅದೇ ಲ್ಯಾಪ್ಟಾಪನ್ನು ಹಿಡಿದುಕೊಂಡು ಕೆಲಸ ಮಾಡ್ತೀಯಲ್ಲ, ಅದನ್ನು ಬಿಟ್ಟು ಎದ್ದು ನಮ್ಮ ಜೊತೆಲಿ ಆಟವನ್ನೇ ಆಡೋದಿಲ್ವಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಮೊಳೆ ಹಾಕಿದರೆ ಅದು ಗಟ್ಟಿಯಾಗಿ ಇರ್ತದೆ ಅಂತ ಅವರ ಒಂದು ಸಣ್ಣ ಮಕ್ಕಳ ಒಂದು ಭಾವನೆ. ಅದು ಈ ಜಾತಕದ ತಪ್ಪಲ್ಲ, ಕೇತುವಿನ ತಪ್ಪು. ಕೇತು ಅದೇ ರೀತಿ ಮಾಡ್ತಾನೆ. ಮತ್ತು ಈ ಜಾತಕನ ಮಾತನ್ನು ಕೇಳಿದಲ್ಲಿ ಎಲ್ಲ ಬೋಳಿ ಮಗನೇ, ನನಗೆ ಏ ಮುದುಕ, ನಿನಗೇನು ಬೇರೆ ಕೆಲಸವೇ ಇಲ್ವಲ್ಲ, ನೀನು ಸಾರ್ವಜನಿಕ ಎಲ್ಲ ಸುಳ್ಳು ಸುಳ್ಳೇ ಹೇಳ್ತಿದ್ಯಲ್ಲ ಅಂತಾರಲ್ಲ, ನಾನೊಂದು ಬಗೆದರೆ ಇವರುಗಳು ಇನ್ನು ಮತ್ತೊಂದು ಹೇಳ್ತಾರಲ್ಲ, ನಾನು ಅವರನ್ನು ಜ್ಯೋತಿಷ್ಯಗಾರನಾಗಿ ಮಾಡಬೇಕೆಂಬ ಒಂದು ನೇಕ ದೃಷ್ಟಿಯನ್ನು ಇಟ್ಟುಕೊಂಡು ಜ್ಯೋತಿಷ್ಯದ ಜ್ಞಾನವನ್ನು ಹರಿಬಿಟ್ಟಲ್ಲಿ ಈ ಜನಗಳು ಈ ರೀತಿ ಮಾತನಾಡ್ತಿದ್ದಾರಲ್ಲ, ಈ ಮುಂಡೆ ಮಗನ ತಲೆಯಲ್ಲಿ ಒಂದು ಚೂರು ಮೆದುಳೆಂಬುದೇ ಇಲ್ವಲ್ಲ ಅಂತ ಈ ಮಾತನ್ನು ಯೂಟ್ಯೂಬ್ನಲ್ಲಿ ಹೇಳಿದಂಥ ಮಗನನ್ನು ಬೈತಾ ಇರ್ತೇನೆ. ಇದು ನನ್ನ ತಪ್ಪಲ್ಲ, ಇದು ಕೇತುವಿನ ತಪ್ಪು. ಕೇತು ಉಪಸ್ಥಿತಿ ಎರಡನೇ ಮನೆಯಲ್ಲಿದ್ದರೆ ಇದೇ ರೀತಿಯ ಮಾತುಗಳು ಬರ್ತದೆ. ಎಷ್ಟೋ ಬಾರಿ ನನ್ನ ಕಟ್ಟಿಕೊಂಡ ಮನದನ್ನೇ ಕೂಡ ಹೇಳ್ತಾರೆ, ಜ್ಯೋತಿಷ್ಯಗಾರರಾಗಿ ಈ ರೀತಿ ಮಾತನಾಡ್ತಿದ್ದೀರಲ್ಲ ಅಂತ. ಆವಾಗ ನಾನು ಹೇಳೋದುಂಟು, ಇದು ನನ್ನ ತಪ್ಪಲ್ಲ, ಕೇತುವಿನ ತಪ್ಪು. ಆಯ್ತಾ? ಕೇತು ಆ ರೀತಿ ಬೈಯುವ ಹಾಗೆ ಮಾಡ್ತಾನೆ, ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ಭಾಷೆಯನ್ನು ಆಡಿಸ್ತಾನೆ, ನಾಲ್ಗೆಗೆ ಮೂಳೆಯೇ ಇಲ್ಲ ಅಂತ ಹೇಳ್ತಾರಲ್ಲ ಹಾಗೆ ಆಯ್ತು. ಈ ಕೇತು ಎನ್ನುವುದು ಬೇರೆಯವರನ್ನ ಬೇರೆಯವರು ಇವರನ್ನು ತಪ್ಪಾಗಿ ತಿಳಿದುಕೊಳ್ಳುವುದು ಜಾಸ್ತಿ. ಎರಡನೇ ಮನೆಯಲ್ಲಿದ್ದರೆ ಇವರು ಇವರ ಹೃದಯ ಬಹಳ ಒಳ್ಳೆಯದಿದ್ದರೂ ಕೂಡ ಬೇರೆಯವರು ತಪ್ಪನ್ನು ಎಣಿಸ್ತಾ ಇರ್ತಾರೆ. ಆದ್ದರಿಂದ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಬೈಯುವವರು ಬೈತಾ ಇರ್ತಾರೆ, ಆಮೇಲೆ ಮಾಡುವವರು ಮಾಡ್ತಾನೆ ಇರ್ತಾರೆ. ಇನ್ನು ಇದು ಚಂದ್ರನ ಮನೆಯಲ್ಲಿ ಏನಾದರೂ ಕೇತು ಇದ್ದಲ್ಲಿ ಚಂದ್ರನ ತಾಯಿ ಕ್ಯಾರಿಂಗ್ ನೇಚರ್ ಇರುವಂಥದ್ದು, ಅಂದರೆ ಬಹಳ ಬೇರೆಯವರಿಗೆ ಬಹಳ ಕ್ಯಾರಿಂಗ್. ಅದೇ ಒಂದು ವೇಳೆ ಚಂದ್ರ ಎಲ್ಲಾದರೂ ವ್ಯಯಸ್ಥಾನದಲ್ಲಿದ್ದು ಉಚ್ಚನಾಗಿದ್ದರೆ, ಒಂದು ರೋಹಿಣಿ ನಕ್ಷತ್ರ ಎರಡನೇ ಪಾದದಲ್ಲಿದ್ದರೆ, ಪುಷ್ಕರಾಂಶದಲ್ಲಿದ್ದರೆ, ಪುಷ್ಕರ ಭಾಗದಲ್ಲಿದ್ದರೆ, ನಕ್ಷತ್ರ ತಾರದಲ್ಲಿದ್ದರೆ, ಯೋಗ ತಾರದಲ್ಲಿದ್ದರೆ ಕೇಳೋದೇ ಬೇಡ. ಕೊಡುಗೈ ದಾನಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಇವರಿಗೆ ಕೇತು ಎರಡನೇ ಮನೆಯಲ್ಲಿ ಇದ್ದರೆ ನಿಧಾನವಾಗಿ ಆಸ್ತಿ ಬಂದರೂ ಕೂಡ, ಸಂಪತ್ತು ಬಂದರೂ ಕೂಡ ಇವರು ಧಾರಾಳಿಗಾಗಿ ಖರ್ಚನ್ನು ಮಾಡು ಮಾಡುವುದೂ ಉಂಟು. ಹೆಂಡತಿಯ ರೇಷ್ಮೆ ಸೀರೆಯನ್ನು ಮನೆಯಲ್ಲಿ ಪಾತ್ರ ತೊಳೆಯುವ ಹೆಂಗಸಿಗೆ ಕೊಟ್ಟದ್ದು ಉಂಟು, ಕೊಡುವುದು ಉಂಟು. ಆಯಿತಾ? ಈಗ ಅದೇ ಕೇತು ಎರಡನೇ ಮನೆಯಲ್ಲಿದ್ದರೆ ಏನಾಗ್ತದೆ? ಅಟೆನ್ಷನ್ ಡೈವರ್ಸಿಫೈ ಆಗ್ತದೆ. ಈಗ ಒಂದು ವೇಳೆ ಇವರು ಏನಾದರೂ ಆಧ್ಯಾತ್ಮಿಕವಾಗಿ ದೇವರಿಗೆ ಆರತಿ ಎತ್ತಿದ್ರು ಕೂಡ ಕೆಳಗಡೆ ಒಂದು ಸ್ಲೀವ್ಲೆಸ್ ಬ್ಲೌಸನ್ನು ತೊಟ್ಟಂಥ, ಹೊಕ್ಕಳ ಕೆಳಗೆ ಸೀರೆಯನ್ನು ಉಟ್ಟಂಥ, ಕೂಲಿಂಗ್ ಗ್ಲಾಸ್ ಹಾಕಿಕೊಂಡಂಥ, ಕೈಯಲ್ಲಿ ವ್ಯಾನಿಟಿಯನ್ನು ಹಿಡಿದಂಥ ಒಂದು ಹುಡುಗಿ ಹೋದ ಪಕ್ಷದಲ್ಲಿ, ಪಾನಿಟೈಲ್ ಕಟ್ಟಿಕೊಂಡಂಥ ಹುಡುಗಿ ಹೋಗಿದ್ದ ಪಕ್ಷದಲ್ಲಿ ಸಡನ್ ಆಗಿ ಅಟೆನ್ಷನ್ ಡೈವರ್ಟ್ ಆಗಿ ಆ ಕಡೆ ಹರಿಯುವುದುಂಟು. ಇದು ಕೇತುವಿನ ದೋಷ.
ಆಯಿತಾ? ಸೊ ಇವರಿಗೆ ಮೆಡಿಟೇಷನ್ ಹತ್ತ ಹಿಡಿಯುವುದೇ ಇಲ್ಲ. ಯಾಕಂದರೆ ಮೆಡಿ ಇಂಥ ಮಂಡೆ ಇದ್ದವರಿಗೆ, ತಲೆ ಇದ್ದವರಿಗೆ ಮೆಡಿಟೇಷನ್ ಹೇಗೆ ಬರ್ತದೆ ಹೇಳಿ? ಕಾನ್ಸಂಟ್ರೇಷನ್ನೇ ಕಡಿಮೆ ಉಂಟು. ಕೇತು ಎರಡನೇ ಮನೆಯಲ್ಲಿದ್ದರೆ ಡಿಪ್ರೆಷನ್, ಡಿಸ್ಟ್ರೆಸ್ ಎಲ್ಲ ಚೆನ್ನಾಗಿ ಬರ್ತದೆ. ಕೇತು ಸುಮಾ ಇವರನ್ನು ಸುಮಾರು ಪ್ರಯಾಣವನ್ನು ಮಾಡಿಸ್ತಾನೆ. ಆದರೆ ಇವರುಗಳು ಒಟ್ರಾಸಿ ಹೋಗ್ತಾರೆ ವಿನಃ ಅದನ್ನು ಒಂದು ಜಾಲಿಯಾಗಿ ತೆಗೆದುಕೊಂಡು ಹೋಗೋಣ ಅಂತ ಒಂದು ರೀತಿಯಲ್ಲಿ ಇರುವುದಿಲ್ಲ. ಅದೇ ಕೇತು ಏನು ಮಾಡ್ತಾನೆ? ನೀರಿನ ನದಿ ಕ್ಷೇತ್ರದಲ್ಲಿ, ನದಿ ತೀರದಲ್ಲಿರುವಂಥ ಧರ್ಮಕ್ಷೇತ್ರಗಳನ್ನೆಲ್ಲ ನೋಡಿಸಿ ಬರ್ತಾನೆ, ನೋಡಿ ಬರ್ತಾನೆ. ನೋಡಿ, ಇವರಿಗೆ ಇನ್ಕಮ್ ಜಾಸ್ತಿ ಇರ್ತದೆ, ಆದರೆ ಖರ್ಚು ಅಷ್ಟೇ ಇರ್ತದೆ, ಆಯಿತಾ? ಸೊ ಇವರ ಜೀವನದಲ್ಲಿ ಯಾವತ್ತೂ ಜಯ ಸಿಗ್ತದೆ, ಸ್ವಲ್ಪ ತಡವಾಗಿ ಸಿಗ್ತದೆ, not to worry at all, ಆಯಿತಾ? ಸೊ ಇದು ಮಾತ್ರ ನೂರಕ್ಕೆ ನೂರು ಪ್ರತಿಶತ ಕರೆಕ್ಟು. ಮತ್ತು ತಿನ್ನುವುದರಲ್ಲಿ ರಾಹು ತಿಂದ ಹಾಗೆ ತಿಂತಾರೆ. ಇವರನ್ನು ದೊಡ್ಡ ಬಕಾಸುರ ಅಂತ ಕರೆದದ್ದು ಉಂಟು. ಯಾವುದೇ ಆಹಾರದಲ್ಲಿ ಇವರಿಗೆ ಅದು ಬೇಕು ಇದು ಬೇಕು ಸೆಲೆಕ್ಟಿವಿಟಿ ಸೆಲೆಕ್ಷನ್ ಇರುವುದೇ ಇಲ್ಲ. ಯಾವ ರೀತಿಯ ಆಹಾರವಾದರೂ ಸರಿ, ಹಾವು ಮತ್ತು ಹಿಂಸಾರವೊಂದನ್ನು ಬಿಟ್ಟು ಇವರು ಎಲ್ಲ ಆಹಾರಗಳನ್ನು ಗುಳುಮ್ಮಾಯಿ ಸ್ವಾಹ ಅಂತ. ಅಂದರೆ ಕೇತು ಒಂದು ರೀತಿಯಲ್ಲಿ ಬೇರನ್ನು ಹುಡುಕಿಕೊಂಡು ಹೋಗುವಂಥ ಗ್ರಹ, ರೂಟು. ಕೇತು ಬ ದೇಹ, ತಲೆ ಇಲ್ಲ ಅವನಿಗೆ ಅಂತ ಹೇಳ್ತಾರೆ. ಕೆಲವರಿಗೆ ಹೇಳ್ತಾರೆ ಕೇತು ಕೇತುನ ತಲೆ ಏನು ಸ್ವಲ್ಪ ಕಡಿಮೆ ಅಂತ ಹೇಳ್ತಾರೆ. ಅದೇ ರಾಹು ಆಗಿದ್ದರೆ, ರಾಹು ಅದೇ ಲಗ್ನದಲ್ಲಿದ್ದ ಪಕ್ಷದಲ್ಲಿ ಅವರಿಗೆ ಅತೀ ತಲೆ. ಆದರೆ ರಾಹು ಏನು ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು ಅಂತ ತಿಂತಾ ಇರ್ತಾರೆ. ಅದು ಯಾಕಂದರೆ ಸ್ಪೇಸಿಗಲ್ಲಿ ಹೊರಟು ಹೋಗ್ತಾ ಇರ್ತಾರೆ. ಆದ್ದರಿಂದ ರಾಹುಗೆ ಎಷ್ಟು ಹಾಕಿದರೂ ಕಡಿಮೆನೇ. ಅದಕ್ಕಾಗಿ ರಾಹು ಹಿಡಿದವರನ್ನು ನೋಡಿದ ಕೂಡಲೇ ಗೊತ್ತಾಗ್ತದೆ, ಅವರು ತಿನ್ನು ತಿನ್ನುವುದನ್ನು ನೋಡಿದರೂ ನಿಮಗೆ ಓ ಇವನಿಗೆ ರಾಹು ಹಿಡಿದಿದೆ ಅಂತ. ಇನ್ನು ಏನಾದರೂ ಪರಿಹಾರ ಬೇಕಂದ್ರೆ ದೇವರ ಶಿಖರವನ್ನು ನೋಡಿ ನಮಸ್ಕಾರ ಮಾಡಿ, ಧ್ವಜಸ್ತಂಭವನ್ನು ನೋಡಿ ನಮಸ್ಕಾರ ಮಾಡಿ, ವಿನಾಯಕ ಫೋಟೋವನ್ನು ಪರ್ಸನಲ್ ಇಡಿ. ವರ್ಷಕ್ಕೊಮ್ಮೆ ಒಂದು ವಿನಾಯಕನ ಹವನ, ಗಣಹೋಮ ಅಂತ ಹೇಳ್ತೇವೆ. ಯಾವುದೇ ಒಂದು ಶುಭ ಸಮಾರಂಭ ಆದರೂ ಕೂಡ ಗಣಹೋಮವನ್ನು ಮಾಡಲು ಮರೆಯಬೇಡಿ. ಮಂಗಳವಾರ ಮಂಗಳವಾರ ಗಣೇಶನ ಗುಡಿ ಹೋಗಿ ಒಂದು ಕಾಯಿಯನ್ನು ಹೊಡಿತಾ ಹೊಡ್ಕೊಂಡು ಬನ್ನಿ. ತೆಂಗಿನೆಣ್ಣೆ ಬೊಟ್ಟನ್ನು ಹಣೆಗಿಟ್ಟು ಕೇಸರಿಯ ಬೊಟ್ಟನ್ನು ಇಡಿ ಅಥವಾ ಕುಂಕುಮದ ಬೊಟ್ಟನ್ನು ಇಡಿ, ಅದು ಉಂಗುರದ ಬೆರಳಿನಲ್ಲಿ ಇಡಿ. ಅದು ನಿಮಗೆ ಬಹಳ ಒಳ್ಳೆಯದನ್ನು ಮಾಡ್ತದೆ. ಯಾವಾಗಲೂ ಧನಾತ್ಮಕವಾದ ಚಿಂತನೆಯನ್ನೇ ಮಾಡಿದರೆ ಕೇತು ನಿಮಗೆ ಸದಾ ಒಳ್ಳೆಯದನ್ನು ಮಾಡ್ತದೆ. ಸೊ ನಾನು ಮಾಡ್ತಾ ಇರೋದು ಅದೇ ಅಂತ ತಿಳಿದುಕೊಳ್ಳಿ. ದೇವಸ್ಥಾನಗಳನ್ನು ಭೇಟಿಯನ್ನು ಮಾಡ್ತಾ ಬರ್ತಾ ಇರಿ. ಶನಿವಾರದಂದು ಸಾಸಿವೆ ಎಣ್ಣೆಯನ್ನು ಶನಿ ಮಂದಿರಕ್ಕೆ ಕೊಡಿ. ಓಂ ಸ್ತ್ರಾಂ ಶ್ರೀಂ ಶ್ರೋಂ ಸಹ ಕೇತುವೇ ನಮಃ ಅಂತ ಹೇಳ್ತಾ ಇರಿ. ಓಂ ನಮಃ ಸೂರ್ಯಾಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿ ಪಶ್ಚ ರಾಹುವೇ ಕೇತುವೇ ನಮಃ ಅಂತ ಹೇಳಿ ಬಹಳ ಒಳ್ಳೆಯದಾಗ್ತದೆ. ಓಂ ನಮೋ ಗಣೇಶಾಯ ನಮಃ ಅಂತ ಹೇಳಿ ನೂರೆಂಟು ಬಾರಿ ಹೇಳಿ ಬಹಳ ಒಳ್ಳೆಯದಾಗ್ತದೆ. ಯಾತಕ್ಕೆ ಅಂದರೆ ಈ ಕೇತು ಇದ್ದಾವಾಗ ನೀವು ಇದರ ಜಪ ವಿಶೇಷಣ ಮಾಡ್ತಾ ಮಾಡ್ತಾನೆ ಇರಬೇಕಾಗ್ತದೆ. ಕೇತು ಯಾರು? ರಾಹು ನಾರ್ತ್ ನೋಡ್ ಆಗಿದ್ರೆ ಕೇತು ದಕ್ಷಿಣ ಸೌತ್ ನೋಡ್ ಅಂತ ಕರಿತೇವೆ. ಅಂದರೆ ಛಾಯಾಗ್ರಹಗಳು. ಕೆಲವರು ಇವರಿಗೆ ಯಾವುದೇ ರಾಶಿಗಳು ಇಲ್ಲ ಅಂತ ಹೇಳೋದು ಉಂಟು. ಆದರೂ ಕೂಡ ನಮ್ಮ ಅಂದಿನಿಂದ ಇಂದಿನವರೆಗೂ ರಾಹು ಕೇತುವಿಗೆ ಐದು ಮತ್ತು ಒಂಬತ್ತನೇ ದೃಷ್ಟಿ ನೇರ ದೃಷ್ಟಿ ಉಂಟು ಅಂತ ಅದರ ವಿಚ ಅದರ ಪರವಾಗಿ ನಾವು ಜ್ಯೋತಿಷ್ಯ ಫಲವನ್ನು ಹೇಳಿದ್ದು ಉಂಟು, ಅದರಂತೆ ನಡೆದದ್ದು ಉಂಟು ಅಂತ ಇಟ್ಕೊಳ್ಳಿ. ರಾಹು ಎಲ್ಲಿ ಆದರೂ ಲಗ್ನದಲ್ಲೇ ಗೋಚಾರದಲ್ಲಿ ಬಂದರೆ ಅವರಿಗೆ ಕ್ಯಾನ್ಸರ್ ಬರುವಂತಹ ಸಾಧ್ಯತೆ ಉಂಟು. ರಾಶಿಯಲ್ಲಿ ಸಾರಿ ಕ ಈಗ ಕರ್ಕಾಟಕ ರಾಶಿಯಾಗಿದ್ದಲ್ಲಿ ಕಳೆದ ಹದಿನೆಂಟು ತಿಂಗಳಿಂದ ರಾಹು ಕರ್ಕಾಟಕ ರಾಶಿಯಲ್ಲೇ ಇದ್ದಾನೆ. ಮಾರ್ಚ್ ಏಳರಂದು ಮೂವ್ ಆಗ್ತಾ ಇದ್ದಾನೆ ಮಿಥುನಕ್ಕೆ. ಆವಾಗ ಏನಾಗ್ತದೆ, ರಾಹು ಕ ಕರ್ಕಾಟಕ ರಾಶಿಯಲ್ಲಿದ್ದವರಿಗೆ ಗ್ಯಾರಂಟಿ ಕ್ಯಾನ್ಸರ್ ಗಟ್ಟಿ, ಅದರಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಬರಲಿಕ್ಕೆ ಸಾಧ್ಯತೆ ಉಂಟು. ಆಯಿತಾ? ಆಮೇಲೆ ಇನ್ನೇನು, ಹೆಣ್ಣು ಮಕ್ಕಳಾದಲ್ಲಿ ಬೇಲಿ ಹಾರಿದಳು. ರಾಹು ಎಲ್ಲಾರು ಲಗ್ನದಲ್ಲೇ ಇದ್ದರೆ ಬೇಲಿ ಹಾರ್ತಾರೆ ಹಾರ್ತಾಳೆ ಅಂತ ಹೇಳ್ತಾರೆ. ಬೇಲಿ ಹಾರುವುದಂದ್ರೆ ನಿಮ್ಗೆ ಗೊತ್ತೇ ಇದೆಯಲ್ಲ, ಅಡ್ಡ ಹೋಗ್ತಾಳೆ, ಅಡ್ಡ ಹಾದಿಯನ್ನು ಹಿಡಿತಾಳೆ. ರಾಹು ಅಂದರೆ ಮ್ಲೇಚ್ಛಗ್ರಹ, ರಾಹು ಅಂದರೆ ಫಾರಿನ್ ಎಲಿಮೆಂಟ್, ರಾಹು ಅಂದರೆ ನಮ್ಮಲ್ಲಿ ಮುಸ್ಲಿಂ ಅಂತ ಹೇಳ್ತಾರೆ. ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗುವ ಸಾಧ್ಯತೆ ಉಂಟು. ರಾಹು ಇದ್ದವರು ಏನು ಮಾಡ್ತಾರೆ, ಅವರನ್ನು ನೋಡಿ ನೀವು ಒಂದು ಗಜ ದೂರನೇ ಇಟ್ಟರೆ ಒಳ್ಳೆಯದು ಅವರು. ಯಾಕಂದರೆ ಅತಿ ಬುದ್ಧಿವಂತರು. ನಿಮ್ಮ ಯಾವುದೇ ಒಂದು ಡಾಟಾ ಬೇಸ್ ಇದ್ದರೆ ಅವರು ಹೇಗೆ ಇದನ್ನು ಉಪಯೋಗಿಸುವುದು ಅಂತ ನೋಡ್ಕೊಳ್ತಾ ನೋಡ್ತಾ ಇರ್ತಾರೆ. ಇವರನ್ನು ಹೇಗೆ ಯಾವಾಗ ಸದೆಬಡಿಯುವುದು ಅಂತ ನೋಡ್ತಾ ಇರ್ತಾರೆ. ನೀವೊಂದು ಟ್ರೈನಿಂಗ್ ಸೆಂಟರ್ ಇಟ್ಟಲ್ಲಿ ನಿಮ್ಮ ಸ್ಟೂಡೆಂಟ್ಸನ್ನು ಅಟ್ರ್ಯಾಕ್ಟ್ ಮಾಡುವಲ್ಲಿ, ಎಳ್ಕೊಳ್ಳುವಲ್ಲಿ ಇವರು ಎಲ್ಲ ರೀತಿಯ ಅವರದ್ದೇ ಒಂದು ಸ್ಟೂಡೆಂಟನ್ನು ನಿಮ್ಮ ಕ್ಲಾಸಿಗೆ ಸದಸ್ಯರನ್ನಾಗಿ ಮಾಡಿ ಅಲ್ಲಿಯ ನೋಟ್ಸ್, ಅಲ್ಲಿಯ ಪುಸ್ತಕಗಳನ್ನೆಲ್ಲ ಅಪಹರಿಸ್ತಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇದು ರಾಹು ಲಗ್ನದಲ್ಲಿರುವ ಲಕ್ಷಣಗಳು. ಅವರು ಎತ್ತರಕ್ಕೆ ಬೆಳೀತಾರೆ, ಆದರೆ ಆ ಬೆಳೆಯುವುದರಲ್ಲಿ ಅದರಲ್ಲಿ ಒಂದು ನಿಯತ್ತಿಲ್ಲ, ರೀತಿ ಇಲ್ಲ, ಶಿಸ್ತಿಲ್ಲ, ಯಾವುದು ಕೇಳಬೇಡಿ. ರಾಹು ಇದ್ದಲ್ಲಿ ಅವರಿಗೆ ಬಕಾಸುರಂದ್ರೆ ಆಸ್ತಿ ಮಾಡುವುದು ಒಂದೇ, ಮನೆ ಕಟ್ಟುವುದು ಒಂದೇ, ಮನೆ ಮೇಲೆ ಮನೆ ಕಟ್ಟುವುದು ಒಂದೇ. ಆಮೇಲೆ ಕರ್ನಾಟಕದ ವಿಸ್ತರಣೆ, ಕರ್ನಾಟಕ ಬಿಟ್ಟು ತಮಿಳುನಾಡು, ಮುಂಬೈ ಅಥವಾ ಮಹಾರಾಷ್ಟ್ರ ಕ್ಷೇತ್ರವನ್ನು ಆಕ್ರಮಿಸುತ್ತಾರೆ. ಈವನ್ ಪರದೇಶಕ್ಕೂ ಹೋದರೂ ಹೋದರು, ಪರ ಫಾರಿನ್ ಕರೆನ್ಸಿ ಬಂದರೂ ಬಂದೀತು. ರಾಹು ಎರಡನೇ ಮನೆಯಲ್ಲಿದ್ದಲ್ಲಿ ಫಾರಿನ್ ಕರೆನ್ಸಿ ಗಟ್ಟಿ ಅಂತ ಹೇಳ್ತೇವೆ. ಆಯ್ತಾ? ಕೇತು ನಿಮಗೆ ಒಂದು ರೀತಿಯಲ್ಲಿ ಆಧ್ಯಾತ್ಮಿಕದತ್ತ ನಡೆಸ್ತಾನೆ. ಕೇತು ನಿಮಗೆ ಯಾವಾಗಲೂ ಒಂದು ರೀತಿಯಲ್ಲಿ, ಓ ನಾ ಹಿಂದಿನ ಜನ್ಮದಲ್ಲಿ ನಾವು ಸಾಕಷ್ಟು ದುಡಿದಿದ್ದೇನೆ, ಅಹಂಕಾರದಿಂದ ಎಲ್ಲ ದುಡಿದು ನಿಮಗೆ ಐಶ್ವರ್ಯವನ್ನು ಕೊಡಿಸಿದ್ದೇನೆ, ಈ ವರ್ಷ ಈ ಜೀವ ಜೀವನದಲ್ಲಿ ನಿಮಗೆ ಸಾಕಪ್ಪ, ನೀವು ಮೆಡಿಟೇಷನ್ ಮಾಡಿ, ಧ್ಯಾನ ಮಾಡಿ, ಸನ್ಯಾಸಿಯಾಗಿ ಅಂತ ಹೇಳು ಅಂತ ಹೇಳ್ತಾನೆ. ಅದೇ ರಾಹು ಇಲ್ಲ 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 ಸಾಕಲ್ಲ, ರಾಹು ದಶೆಯಲ್ಲಿ ನಿಮಗೆ ಮುನ್ನೂರು ಕೋಟಿ ಸಂಪಾದನೆ ಮಾಡಿದಂಥ ನಾವು ಇಂಡಸ್ಟ್ರಿಯಾಲಿಸ್ಟನ್ನು ಕೊಡ್ತೇನೆ. ಆದರೆ ರಾಹು ದಶೆಯಲ್ಲಿ, ರಾಹು ದಶೆ ಸೂರ್ಯ ಭುಕ್ತಿಯಲ್ಲಿ, ರಾಹು ದಶೆ ಚಂದ್ರ ಭುಕ್ತಿಯಲ್ಲಿ ಎಲ್ಲ ಕಳ್ಕೊಂಡದ್ದು ಉಂಟು. ರಾಹು ದಶೆ ಕುಜ ಭುಕ್ತಿಯಲ್ಲಿ ಅವರ ಮೇಲೆ ಕ್ರಿಮಿನಲ್ ಕೇಸ್ ಇಲ್ಲ, ಅವರು ಅವರೇ ಕ್ರಿಮಿನಲ್ ಕೇಸ್ ಹಾಕಿದ್ದು ಉಂಟು. ಆದರೆ ಮತ್ತೆ ಗುರು ದಶೆ ಬಂದಾಗ ಮತ್ತೆ ಅದನ್ನು ಒಂದುಗೂಡಿಸಿದ್ದು ಉಂಟು. ಯಾತಕ್ಕಂದ್ರೆ ರಾಹುವಿನ ದಶೆಯಲ್ಲಿ ಕೊಡ್ತಾನೆ, ಹಾಗೆ ಕೊನೆಯಲ್ಲಿ ತೆಗೆದುಕೊಳ್ತಾನೆ ಅನ್ನೋ ಒಂದು ನುಡಿ ಮುತ್ತೂ ಇದೆ. ಆಯ್ತಾ?
ಇನ್ನು ಕೆಲವರು ಹೇಳ್ತಾರೆ ರಾಹು ಮಿಥುನದಲ್ಲಿ ಉಚ್ಚ, ಆಮೇಲೆ ವೃಷಭದಲ್ಲಿ ಉಚ್ಚ ಅಂತ ಹೇಳುವವರು ಇದ್ದಾರೆ. ಅದಕ್ಕೆ ಅದೇ ಕೇತುವಿಗೆ ವೃಶ್ಚಿಕ ರಾಶಿಯಲ್ಲಿ ಉಚ್ಚ ಅಥವಾ ಗುರುವಿನ ರಾಶಿಯಾದ ಧನೂರಲ್ಲಿ ಉಚ್ಚ ಅಂತ ಹೇಳ್ತಾರೆ. ಯಾವುದೇ ಎಲ್ಲಿ ರಾ ಕೇತು ಎಲ್ಲಿದ್ದಾನೋ ವೃಶ್ಚಿಕ ರಾಶಿ ಆಕ್ಟಿವೇಟ್ ಆಗ್ತದೆ, ರಾಹು ಎಲ್ಲಿದ್ದಾನೋ ಕುಂಭ ರಾಶಿ ಆಕ್ಟಿವೇಟ್ ಆಗ್ತದೆ, ಕುಂಭ ರಾಶಿ ರಾಹುವಿನ ರಾಶಿ ಆಗ್ತದೆ, ಮೂಲ ತ್ರಿಕೋಣವಾಗ್ತದೆ. ಆದ್ದರಿಂದ ನೀವು ಸ್ವಲ್ಪ ಕೇತು ರಾಹು ಎಲ್ಲಿದ್ದಾರೋ ಆವಾಗ ಈ ಎರಡು ರಾಶಿಗಳತ್ತನೂ ಗಮನ ಹರಿಸಬೇಕಾಗ್ತದೆ. ಆಯ್ತಾ? ಕೇ ಕೇತುವಿಗೆ ಚಂದ್ರ ಒಬ್ಬ ವಿಶೇಷ ಶತ್ರು ಅಂತ ತಿಳ್ಕೊಳ್ಳಿ. ಇನ್ನು ಕೇತುವೆ ಲಗ್ನದಲ್ಲಿದ್ದಲ್ಲಿ ಅವರಿಗೆ ಪೂರ್ವಜರು ಭೂತಗಳು ಮತ್ತು ಪ್ರೇತಗಳು ಕಾಣಿಸುವಂಟು. ಅದೇ ರಾಹು ಲಗ್ನದಲ್ಲಿದ್ದರೆ ಅವರ ಕಣ್ಣುಗಳು ಹಾವಿನಂತೆ ಇರ್ತದೆ. ಬಹಳ ಜಾಗರೂಕರಾಗಿರಿ ಅವರೊಂದಿಗೆ. ಆಯ್ತಾ? ಸೊ ಕೇತು ಲಗ್ನದಲ್ಲಿರುವವರು ಹೀಲಿಂಗ್ ಟೆಕ್ನಿಕ್ಕನ್ನು ಉಪಯೋಗಿಸಿ ನಿಮ್ಮನ್ನು ಯಾವುದೇ ಕಾಯಿಲೆಗಳಿಂದ ದೂರ ಮಾಡ್ಬೋದು. ಆದರೆ ರಾಹು ಎಲ್ಲಾರು ಇದ್ದಲ್ಲಿ ನಿಮಗೆ ಕಾಯಿಲೆ ಬಂದಲ್ಲಿ ಡಾಕ್ಟ್ರಿಗೆ ಕೂಡ ಅದನ್ನು ಐಡೆಂಟಿಫೈ ಮಾಡಲಿಕ್ಕೆ ಬಹಳ ಕಷ್ಟಕರವಾಗ್ತದೆ. ಆಯಿತಾ? ಕೇತುವಿನ ಸ್ಪೆಷಾಲಿಟಿ ಏನಂದರೆ ಆತನು ನಿಮ್ಮ ಜಾತಕದಲ್ಲಿ ಏನಾದರೂ ಒಳ್ಳೆಯ ಸ್ಥಳದಲ್ಲಿದ್ದರೆ ನಿಮಗೆ ಅತಿಯಾದ ಐಶ್ವರ್ಯ, ಬುದ್ಧಿವಂತಿಕೆ, ಅವಾರ್ಡ್ಸ್ಗಳನ್ನು, ಲಕ್ಸುರಿ ಜೀವನವನ್ನು, ಆಧ್ಯಾತ್ಮವನ್ನು, ಜ್ಯೋತಿಷ್ಯದಲ್ಲಿ ಹೆಸರು ಕೀರ್ತಿಯನ್ನು ಕೊಡಿಸುವಲ್ಲಿ ನಿಸ್ಸಂದೇಹ. ಅದೇ ಕೇತು ನಿಮಗೆ ಋಣಾತ್ಮಕವಾದ ನಿಮಗೆ ಭೂತ ಪ್ರೇತಗಳ ಸಂದರ್ಶನವನ್ನು, ಡಿಪ್ರೆಷನ್, ಲ್ಯಾಕ್ ಆಫ್ ಕಾನ್ಫಿಡೆನ್ಸನ್ನು, ಆಯಿತಾ, ಎಲ್ಲ ಕೊಡಿಸ್ತಾನೆ. ಹುಷಾರ್. ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.